ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ಒಂದು ಲವ್ ರೀಡಿಂಗ್ನ ಮಾಡ್ತಾ ಇರುವಂಥದ್ದು. ಮತ್ತು ನೀವು ನಿಮ್ಮ ಪರ್ಸನ್ ನಿಮಗೆ ಏನನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ, ನಿಮ್ಮ ಪರ್ಸನ್ ನಿಮ್ಮ ಅವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಏನನ್ನು ಇಟ್ಕೊಂಡಿರುವಂಥದ್ದು, ಅವರ ಮನಸ್ಸಿನಲ್ಲಿ ನಿಮ್ಮ ಮೇಲೆ ಯಾವ ಭಾವನೆ ಇದೆ ಮತ್ತು ಅವರು ನಿಮಗೆ ಏನನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ. ನಿಮ್ಮ ಪರ್ಸನ್ನ, ನಿಮ್ಮ ವ್ಯಕ್ತಿನ ನೆನ್ಪು ಮಾಡ್ಕೊಳ್ಳಿ. ಅವರು ನಿಮಗೆ ಏನನ್ನು ಹೇಳಬೇಕು, ನಿಮ್ಮ ಬಗ್ಗೆ ಏನನ್ನು ತಿಳ್ಕೊಂಡಿದ್ದಾರೆ, ನಿಮ್ಮ ಮೇಲೆ ಏನು ತಿಳ್ಕೊಂಡಿದ್ದಾರೆ ಅವರು ಅಂತ ನೋಡೋಣ. ನಿಮ್ಮ ಮೇಲೆ ತುಂಬ ಪ್ರೀತಿ ಇರುವಂಥದ್ದು, ಇಲ್ಲಿ ಓಪನ್ ಮೈಂಡಲ್ಲಿ ನಿಮ್ಮ ವ್ಯಕ್ತಿ ಇರುವಂಥದ್ದು. ಒಬ್ಬರ ಮೇಲೆ ಒಬ್ಬರು ತುಂಬಾ ಅಟ್ರ್ಯಾಕ್ಷನ್ ಇರುವಂಥದ್ದು. ಅವರು ತಿಳ್ಕೊಂಡಿರುವಂಥದ್ದು ನಿಮ್ಮನ್ನು ಬಿಟ್ಟರೆ ಬೇರೆ ಅವರು ಅವ್ರಿಗೆ ತುಂಬ ಅಟ್ರ್ಯಾಕ್ಟಿವ್ ಆಗಿ ಕಾಣ್ತಾ ಇಲ್ಲ, ನೀವು ತುಂಬ ಅವ್ರಿಗೆ ಅಟ್ರ್ಯಾಕ್ಟ್ ಆಗಿ ಇದ್ದೀರಾ ಅಂತ ನಿಮ್ಮ ವ್ಯಕ್ತಿ, ನಿಮ್ಮ ಪರ್ಸನ್ ಅಂದ್ಕೊಂಡಿರುವಂಥದ್ದು. ಇಲ್ಲಿ ಕೆಲವರಲ್ಲಿ ಬೇಜಾರಾಗಿರುವಂಥದ್ದು, ನಿಮ್ಮ ಪರ್ಸನ್ ನಿಮ್ಮಿಂದ ದೂರ ಇರುವಂಥದ್ದು, ಒಂದು ಥರ್ಡ್ ಪಾರ್ಟಿ ವಿಚಾರವಾಗಿ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ, ಅವರಿಂದ ಕಣ್ಣೀರನ್ನು ಹಾಕ್ತಾ ಇದ್ದಾರೆ ಅಂತಲೂ ಕೂಡ ಇಲ್ಲಿ ಇದೆ. ನಿಮ್ಮ ಪರ್ಸನ್ನಿಂದ ನಿಮಗೆ ತುಂಬ, ನೀವು ಕೂಡ ಅವರಿಗೆ ತುಂಬ ಬೇಜಾರ ಆಗಿರುವಂಥದ್ದು, ಜಗಳಗಳಾಗಿರುವಂಥದ್ದು, ದೂರ ದೂರ ಇರುವಂಥದ್ದು. ನೀವು ಒಂದೇ ಕಡೆ ಇದ್ದೀರಾ, ಅವರು ಒಂದು ಕಡೆ ಇದ್ದಾರೆ, ತುಂಬ ದೂರ ದೂರದಲ್ಲಿ ಇರುವಂಥದ್ದು. ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ಜೊತೆ ಇದ್ರೂ ಕೂಡ ನಿಮ್ಮ ಮೇಲೆ ತುಂಬಾ ಗೌರವನ ಇಟ್ಕೊಂಡಿರುವಂಥದ್ದು, ತುಂಬ ಗೌರವನ ಇಟ್ಕೊಂಡಿದ್ದಾರೆ. ಕೆಲವರು ಹಾಗೆ ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣ ದೂರ ಇದ್ದೀವಿ ಅಂತ ಕೆಲವರಲ್ಲಿ ಗೊತ್ತಾಗಿರುವಂಥದ್ದು ಇಲ್ಲಿದೆ. ಅವ್ರಿಗೆ ಗೊತ್ತಾಗಿದೆ ಇಲ್ಲಿ ಏನೋ ಒಂದು ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ. ಥರ್ಡ್ ಪಾರ್ಟಿ ವಿಚಾರವಾಗಿಯೂ ಕೂಡ ಅವರು ಯೋಚನೆ ಮಾಡ್ತಿದ್ದಾರೆ, ಅಲ್ಲಿದ್ರೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು. ಅವರ ಕಣ್ಣಲ್ಲಿ ತುಂಬ ನೀರಿರುವಂಥದ್ದು. ನನ್ನ ಪರಿಸ್ಥಿತಿ ಹೀಗಾಗಿದೆ, ನಿನ್ನನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ನಾನು. ಆದರೆ ನಿಮ್ಮ ಪರ್ಸನ್ ಮೇನ್ ಬಿಟ್ಟೋಗೋದಕ್ಕೆ ಕಾರಣ, ನಿಮ್ಮನ್ನು ದೂರ ಇರೋದಕ್ಕೆ ಕಾರಣ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್, ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ನು ನಿಮ್ಮ ವ್ಯಕ್ತಿನ ತುಂಬ ಬೇಜಾರು ಮಾಡಿರುವಂಥದ್ದು.
ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ ನಿಮ್ಮ ಪರ್ಸನ್. ಒಂದರ ಮೇಲೆ ಇನ್ನೊಂದು ನೋವುಗಳಾಗಿರುವಂಥದ್ದು. ಮತ್ತು ಇಲ್ಲಿ ನಿಮ್ಮ ಪರ್ಸನ್ ಬೇರೆಯವರ ಜೊತೆ ಮದುವೆನ ಫಿಕ್ಸ್ ಮಾಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ಗೆ ಬೇರೆಯವರ ಮ್ಯಾರೇಜ್ ಫಿಕ್ಸ್ ಆಗಿರುವಂಥದ್ದು ಕಾಣಿಸ್ತಾ ಇದೆ. ನಿಮ್ಮನ್ನು ಬಿಟ್ಟು ಬೇರೆಯವ್ರ ಜೊತೆ ಮದುವೆ ಆಗೋದಕ್ಕೂ ಕೂಡ ಪ್ರಯತ್ನ ಪಟ್ಟಿರುವಂಥದ್ದು ಆಗ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಕೆಲವರು ಜೀವನದಲ್ಲಿ ನಿಮ್ಮ ಪರ್ಸನ್ ನಿಮ್ಮನ್ನು ಮದುವೆ ಕೂಡ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅವ್ರ ಮೈಂಡಲ್ಲಿ ಇರೋದು ನಿಮ್ಮಿಬ್ಬರ ಮಧ್ಯೆ, ನಮ್ಮಿಬ್ಬರ ಮಧ್ಯೆ ಯಾರೂ ಬರಬಾರ್ದು ಅನ್ನೋದ್ರ ಬಗ್ಗೆ ಅವರು ಥಿಂಕ್ ಮಾಡ್ತಾ ಇದ್ದಾರೆ. ಯಾರೂ ಬರಬಾರ್ದು ಅವ್ರ ಮೈಂಡಲ್ಲಿ ಇವಾಗ ಇರುವಂಥದ್ದು. ನಿಮ್ಮ ಇಬ್ಬರ ಮಧ್ಯೆ ಯಾರು ಬಂದ್ರೂ ಕೂಡ ಅವರು ನಾನು ಸಹಿಸೋಲ್ಲ ಅನ್ನೋದ್ರ ಬಗ್ಗೆ ಅವರು ಹೇಳ್ತಾ ಇರುವಂಥದ್ದು, ಅವರ ಮನಸ್ಸಿನಲ್ಲಿ ಇರುವಂಥದ್ದು. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇರುವಂಥದ್ದು. ನಿಮಗೆ ಅವರು ಎಲ್ಲೋ ಹೊರಗಡೆನೂ ಕೂಡ ಕರ್ಕೊಂಡು ಹೋಗ್ತೀನಿ ನಿನಗೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲವರು ನಿಮ್ಮ ವ್ಯಕ್ತಿ ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿ ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಪಾಪು ಆಗ್ತಾ ಇಲ್ಲ ಅನ್ನೋ ಮನಸ್ಸಿನಲ್ಲಿ ಇಟ್ಕೊಂಡಿರುವಂಥದ್ದು. ಮತ್ತು ಅವರು ಏನೋ ಒಂದು ಅಂದರೆ ಯಾವಾಗ ಪಾಪು ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆನ ಮಾಡ್ತಾ ಇರುವಂಥದ್ದು. ಬೇರೆಯವ್ರ ಹತ್ರನೂ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ಅವರು. ನಮಗೆ ಪಾಪು ಆಗ್ತಾ ಇಲ್ಲ ಅನ್ನೋ ಬೇಜಾರಲ್ಲಿ ಇದ್ದಾರೆ ಅವರು. ತುಂಬ ಅದೇ ವಿಚಾರವಾಗಿ ತುಂಬ ಮನಸ್ಸಿಗೆ ನೋವಾಗಿರುವಂಥದ್ದು. ನಿಮ್ಮ ವ್ಯಕ್ತಿಗೆ ಇಲ್ಲಿ ಕೆಲವರು ಫ್ರೆಂಡ್ಸ್ ಕಡೆಯಿಂದನೂ ಕೂಡ ಬೇಜಾರಾಗಿರುವಂಥದ್ದು. ಅವರು ಕೂಡ ತುಂಬ ಬೇಜಾರಲ್ಲಿ ಇದ್ದಾರೆ ನಿಮ್ಮ ಪರ್ಸನ್. ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತಲೂ ಡಿಸೈಡ್ ಮಾಡಿದ್ದಾರೆ. ಅವರ ಫ್ರೆಂಡ್ಸ್ ಕಡೆಯಿಂದ ಇಲ್ಲಿ ನೋವಾಗಿರುವಂಥದ್ದು ಅವರ ಮೈಂಡಲ್ಲಿ ಇರುವಂಥದ್ದು ಕಾಣಿಸ್ತಾ ಇದೆ. ಬೇರೆಯವರಿಂದ ನೋವಾಗಿರೋದನ್ನು ನಿಮ್ಮ ಹತ್ರ ಹೇಳಬೇಕು ಅನ್ನೋದು ಯೋಚನೆ ಮಾಡ್ತಾ ಇರುವಂಥದ್ದು ಇಲ್ಲಿ ಇದೆ. ಇಲ್ಲಿ ಕೆಲವರಿಗೆ ಒಂದು ಸಾರಿ ತುಂಬಾ ನೋವಾಗಿರುವಂಥದ್ದು, ನಿಮ್ಮ ಪರ್ಸನ್ಗೆ ತುಂಬ ನೋವಾಗಿದೆ.
ಅವ್ರ ಮನಸ್ಸಿನಲ್ಲಿ ತುಂಬ ಅಂದರೆ ಎಷ್ಟು ಪೇಯ್ನ್ ಆಗಿದೆ ಅಂದರೆ ಅವರು ಕಣ್ಣೀರು ಹಾಕ್ತಿದ್ದಾರೆ, ಬಟ್ ನಿಮ್ಮ ಮುಂದೆ ಅವ್ರು ತೋರ್ಸ್ಕೊತಾ ಇಲ್ಲ. ನಿಮ್ಮನ್ನು ಕಂಡ್ರೆ ತುಂಬಾ ಇಷ್ಟಪಡ್ತಾ ಇದ್ದಾರೆ, ಬಟ್ ಅದನ್ನು ಅವರು ನಿಮಗೆ ನಿಮ್ಮ ಮುಂದೆ ತೋರಿಸ್ತಾ ಇಲ್ಲ, ಹೇಳ್ಕೊತಾನೂ ಇಲ್ಲ. ಬಟ್ ಇಲ್ಲಿ ಕೆಲವರಲ್ಲಿ ಹೇಳ್ಕೊತಾರೆ ಅಂತ ಬಂದಿದೆ, ಅವರು ಹೇಳ್ತಾರೆ, ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ಅಂತಲೂ ಕೂಡ ಇದೆ, ಒಂದು ಸ್ವಲ್ಪ ತಾಳ್ಮೆಯಿಂದನೂ ಕೂಡ ಇರಿ ಅಂತ ಬಂದಿರುವಂಥದ್ದು. ನಿಮ್ಮ ಪರ್ಸನ್ ತುಂಬಾ ನಿಮ್ಮನ್ನು ಇಷ್ಟಪಡುವಂಥದ್ದು, ತುಂಬ ಪ್ರೀತಿ ಮಾಡುವಂಥದ್ದು, ನಿಮ್ಮ ಮಧ್ಯೆ ಯಾರೋ ಬಂದಿರುವಂಥದ್ದು. ಆದರೆ ಇಲ್ಲಿ ಎಷ್ಟೇ ದೂರ ಮಾಡೋದಕ್ಕೂ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಬರ್ತಾರೆ, ನಿಮ್ಮ ಜೊತೆ ಇರೋದಕ್ಕೆ ಡಿಸೈಡ್ ಮಾಡಿದ್ದಾರೆ ಕೆಲವರು. ನಿಮ್ಮ ಸುತ್ತಮುತ್ತ ನಿಂತಿರುವಂತಹ ಪರ್ಸನ್ ಇಲ್ಲಿ ತುಂಬ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲವರಲ್ಲಿ ಪಾಪು ಆಗೋಂಥ ಸಾಧ್ಯತೆಯೂ ಕೂಡ ಇದೆ. ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಪಾಪು ಬಗ್ಗೆ, ಪಾಪು ಆಗುವಂಥದ್ದು ಇಲ್ಲಿ ಇದೆ. ಮತ್ತು ಎಲ್ಲೋ ಹೊರಗಡೆ ಪ್ರಯಾಣ ಮಾಡುವಂಥದ್ದು ಇಲ್ಲಿ ಇದೆ. ಪ್ರಯಾಣ ಕೂಡ ಮಾಡ್ತೀರಾ ನಿಮ್ಮ ಪರ್ಸನ್ ಜೊತೆ ಅಂತ ಬಂದಿರುವಂಥದ್ದು. ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮನ್ನು ಬಿಟ್ಟು ಅವ್ರ ಕೈಲಿ ಇರೋದಕ್ಕೆ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ. ನೀವು ಅವರಿಗೆ ತುಂಬ ಪೀಸ್ಫುಲ್ ಆಗಿರುವಂಥ ವ್ಯಕ್ತಿಗಳು ಆಗಿರ್ತೀರಾ. ಅವರು ನಿಮ್ಮ ಮೈಂಡಲ್ಲಿ, ಅವರ ಮನಸ್ಸಿನಲ್ಲಿ ನಿಮ್ಮನ್ನು ಬಿಟ್ಟು ಬೇರೆಯವರನ್ನ ಬಗ್ಗೆ ಥಿಂಕ್ ಮಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ನೀವಿಬ್ಬರ ಎರಡು ದೇಹ ಒಂದು ಮನಸ್ಸು, ಆ ಥರ ಇರುವಂಥ ವ್ಯಕ್ತಿಗಳು ನೀವು ಇದ್ದೀರಾ. ನಿಮ್ಮ ಪರ್ಸನ್ ಆ ಥರ ತಿಳ್ಕೊಂಡಿರುವಂಥದ್ದು, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರೋದು, ನಿಮ್ಮನ್ನು ಒಂದು ಫ್ಯಾಮಿಲಿಯಾಗಿ, ಒಂದು ಫ್ಯಾಮಿಲಿ ಪರ್ಸನ್ ಆಗಿ ನಿಮ್ಮನ್ನು ಮದುವೆ ಮಾಡಿ ಕರ್ಕೊಂಡು ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇರುವಂಥದ್ದು. ಮತ್ತು ತಾಯಿಯಿಂದ ಕೂಡ ಅವರಿಗೆ ಬೇಜಾರಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ದೂರ ಇರೋದ್ರಿಂದ, ನಿಮ್ಮನ್ನು ಬಿಟ್ಟು ದೂರ ಇರೋ ಕಾರಣ ಅವರ ತಾಯಿಯಿಂದನೂ ಕೂಡ ಆಗಿದೆ ಅಂತಲೂ ಇಲ್ಲಿ ಬಂದಿರುವಂಥದ್ದು. ತಾಯಿ ನಿಮ್ಮ ಪರ್ಸನ್ನ ಬಿಡ್ತಾ ಇಲ್ಲ. ಅವರ ತಂದೆ ತಾಯಿಗಳು ಇಲ್ಲಿ ನಿಮ್ಮನ್ನು ಹೊರಗಡೆ ನಿಮ್ಮ ಪರ್ಸನ್ ಸಿಗೋದಕ್ಕೆ, ಮೀಟ್ ಮಾಡೋದಕ್ಕೆ ಬಿಡ್ತಾ ಇಲ್ಲ ಕೆಲವರಲ್ಲಿ ಅಂತಲೂ ಇದೆ. ಅದರಿಂದನೂ ಕೂಡ ಅವ್ರಿಗೆ ಬೇಜಾರಾಗಿರುವಂಥದ್ದು.
ಇಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಯಾವುದೋ ಒಂದು ಮರದ ಕೆಳಗಡೆ ಕೂತ್ಕೊಂಡು ಮಾತಾಡುವಂಥದ್ದು, ಸಮಾಧಾನವಾಗಿ ನಿಮ್ಮ ಜೊತೆ ಶೇರ್ ಮಾಡುವಂಥದ್ದು ಅವರ ಮೈಂಡಲ್ಲಿ ಓಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಮೈಂಡಲ್ಲಿ, ನಿಮ್ಮ ವ್ಯಕ್ತಿಯ ಮೈಂಡಲ್ಲಿ ಒಂದು ಏನೋ ನಿಮಗೆ ಒಂದು ಗಿಫ್ಟ್ ಬರೋದ್ರಲ್ಲಿ ಇದೆ. ಗಿಫ್ಟ್ ಕೂಡ ಬರುವಂಥದ್ದು ಕಾಣಿಸ್ತಾ ಇದೆ. ಸರ್ಪ್ರೈಸ್ ಆಗಿ ತಂದುಕೊಡುವಂಥದ್ದು ಗಿಫ್ಟ್ ಬರ್ತಾ ಇದೆ ನಿಮಗೆ. ಇಲ್ಲಿ ನಿಮ್ಮ ಪತ್ನಿನೂ ಬಂದಿರುವಂಥದ್ದು. ನಿಮ್ಮ ಪತ್ನಿ ಕೂಡ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತಲೂ ಇಲ್ಲಿ ಬಂದಿದೆ. ಇಲ್ಲಿ ಒಂದು ಫಂಕ್ಷನನ್ನು ಅಟೆಂಡ್ ಮಾಡ್ತೀರಾ ಮತ್ತು ನಿಮ್ಮನ್ನು ಮೀಟ್ ಮಾಡೋದಕ್ಕೆ, thank you, ನಿಮ್ಮ ಮೀಟ್ ಮಾಡೋದಕ್ಕೆ ನಿಮ್ಮ ಪರ್ಸನ್ ಬರ್ತಾ ಇದ್ದಾರೆ, ಪರ್ಸನ್ ಬರ್ತಾರೆ. ಇಲ್ಲಿ ಯಾರನ್ನೋ ಕರ್ಕೊಂಡು ಬರ್ತಾರೆ ನಿಮ್ಮ ಮನೆಗೆ ಅಂತಲೂ ಇದೆ. ನಿಮ್ಮ ಪರ್ಸನ್ ಇಲ್ಲಿ ಫ್ರೆಂಡ್ಸ್ ಜೊತೆನೂ ಕೂಡ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರ ಫ್ರೆಂಡ್ಸ್ ಜೊತೆನೂ ಕೂಡ ಬರುವಂಥದ್ದು, ನಿಮ್ಮ ಮನೆಗೆ ಸಡನ್ನಾಗಿ ಬರುವಂಥದ್ದು, ಒಂದು ಸರ್ಪ್ರೈಸನ್ನು ಕೊಡುವಂಥದ್ದು. ನಿಮ್ಮನ್ನು ಸಪ್ರೇಟ್ ಮಾಡೋದಕ್ಕೆ ಕೆಲವರು, ನಿಮ್ಮನ್ನು ದೂರ ಮಾಡೋದಕ್ಕೆ ಕೆಲವರು ಕಾಯ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವ್ರಿಗೆ ಆಲ್ರೆಡಿ ಗೊತ್ತಿದೆ, ಅವ್ರ ಮನಸ್ಸಿನಲ್ಲಿ ಇದನ್ನು ಹೇಳ್ಕೋಬೇಕು, ನಿಮ್ಮನ್ನು ದೂರ ಮಾಡ್ತಿದ್ದಾರೆ ಅಂತ, ಬಟ್ ಅವ್ರಿಗೆ ಹೇಳೋಕೆ ಆಗ್ತಾ ಇಲ್ಲ. ಪಾಪು ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಲ್ವ, ಅವರಿಗೂ ಕೂಡ ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣ ಪಾಪು ಆಗೋದು ಲೇಟ್ ಆಗ್ತಿರುವಂಥದ್ದು. ಇದನ್ನು ಸರಿ ಮಾಡಿಸ್ಕೊಳ್ಳಿ ಅಂತಲೂ ಕೂಡ ಬಂದಿರುವಂಥದ್ದು. ನೀವು ಬೇರೆ ಕಡೆ ಹೋಗಿ ಅದನ್ನು ಸರಿ ಮಾಡಿಸ್ಕೊಳ್ಳಿ, ಅದಾದ ನಂತರ ಪಾಪು ಆಗೋ ಸಾಧ್ಯತೆ ಕೂಡ ಇದೆ ಅಂತ ಇದೆ. ಇಲ್ಲ, ನಿಮ್ಮ ಪರ್ಸನ್ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಪಾಪು ಬಗ್ಗೆ ಮತ್ತು ನೀವು ಇಬ್ಬರು ದೂರ ಇರೋದು ಹೇಗೆ, ನಿಮ್ಮ ಹತ್ರ ಓಪನ್ ಮೈಂಡಲ್ಲಿ ಇರಬೇಕು, ನಾನು ಎಲ್ಲವನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಅವರು. ಶೇರ್ ಕೂಡ ಮಾಡ್ತಾರೆ ಕೆಲವರು ಅಂತಲೂ ಇದೆ. ಕೆಲವರು ನಿಮ್ಮ ಜೋಡಿನ ನೋಡಿ ತುಂಬ ಖುಷಿ ಪಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ನಿಮ್ಮ ಪರ್ಸನ್ ಇರುವಂಥ ಅದನ್ನು ನೋಡಿ ತುಂಬ ಖುಷಿ ಪಡೋರು ಇಲ್ಲಿ ಕಾಣಿಸ್ತಾ ಇದ್ದಾರೆ. ನಿಮ್ಮನ್ನು ನೋಡಿದರೆ ಅವ್ರಿಗೆ ತುಂಬ ಖುಷಿ ಆಗ್ತಾ ಇದೆ. ಮೇಡ್ ಫಾರ್ ಈಚ್ ಅದರ್, ಆ ಲೆವೆಲ್ಗೆ ನೀವು ಅವರನ್ನು ತುಂಬಾ ಇಷ್ಟ ಆಗ್ತಿರುವಂಥ ಜೋಡಿಗಳು ನೀವು ಆಗಿರ್ತೀರಾ ಅಂತ ಅವರ ಮನಸ್ಸಿನಲ್ಲಿ ಬಂದಿರುವಂಥದ್ದು. ಅವರ ಮನಸ್ಸಿನಲ್ಲಿ ನಮ್ಮಿಬ್ಬರ ಜೋಡಿನೂ ಕೂಡ ತುಂಬ ಚೆನ್ನಾಗಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ.
ಮತ್ತು ಕೆಲವರು ಇಲ್ಲಿ ಯೋಚನೆ ಮಾಡ್ತಿದ್ದಾರೆ, ನಿಮ್ಮಿಬ್ಬರ ಮಧ್ಯೆ ಬೇರೆ ಯಾರಾದರೂ ಬಂದಿದ್ದಾರಾ ಅಂತ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಿದ್ದಾರೆ. ನಿಮ್ಮ ಜೊತೆ ಮಾತಾಡಿರ್ಬೋದು ಅಂತಲೂ ಇಲ್ಲಿ ಇರೋದ್ರಿಂದ ಮಾತಾಡಿದರೆ ಅವರು ಓಕೆ, ಮಾತಾಡಿಲ್ಲ ಅಂದರೆ ಅವರು ಶೇರ್ ಮಾಡ್ಬೋದೇನೋ ಅಂತಲೂ ಕೂಡ ಇಲ್ಲಿ ಇದೆ. ನಿಮ್ಮ ಪರ್ಸನ್ ನಿಮಗೆ ಮತ್ತೆ ಬೇರೆ ರೀತಿಯಲ್ಲಿ ಏನು ಸಂದೇಶನ ಕೊಡ್ತಾರೆ ಅಂತ ನೋಡೋಣ. ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ. ಇಲ್ಲಿ ಕೆಲವರು ಯೋಚನೆ ಮಾಡ್ತಿದ್ದಾರೆ, I hate you, ಯಾವಾಗಲೂ ನಮ್ಮಿಬ್ಬರು ಇದೇ ಥರ ಇರಬೇಕು ಅಂತ. ಇಲ್ಲಿ ಗಿಫ್ಟ್ ಕೂಡ ಬರುತ್ತೆ ಅಂತ ಇದರಲ್ಲೂ ಬಂದಿದೆ. ಗಿಫ್ಟ್ ಬರೋದ್ರಲ್ಲಿ ಇದೆ ನಿಮ್ಮ ಪರ್ಸನ್ನಿಂದ ಗಿಫ್ಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಕೆಲವರು, ಅದರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಬರ್ಬೋದು. ಯಾವಾಗಲೂ ನಿಮ್ಮ ಜೊತೆ ಇರಬೇಕು ಅಂತ ಅವರು ಅಂದ್ಕೊಂಡಿರುವಂಥದ್ದು. ಯಾವಾಗಲೂ ನೀವು ಅವರ ಜೊತೆನೇ ಇರಬೇಕು, ಯಾವಾಗಲೂ ನಾನು ನಿಮ್ಮವರೇ ಅಂತ ಅವರು ಹೇಳುವಂಥದ್ದು. ಗುಡ್ ಹಾರ್ಟ್ ಇರುವಂಥ ವ್ಯಕ್ತಿಗಳು ನಿಮ್ಮ ಪರ್ಸನ್. ಜಸ್ಟ್ ಸ್ಮೈಲ್ ಮಾಡಿದರೆ ಸಾಕು, ನೀವು ಅವರು ಕರ್ಗೋಗುವಂಥದ್ದು. ನೀವು ಒಂದು ಸ್ಮೈಲ್ ಮಾಡಿದರೆ ಸಾಕು, ಎಂಥ ಪರಿಸ್ಥಿತಿಯಲ್ಲೂ ಕೂಡ ಅವರು ಬೇಗ ಕರ್ಗೋಗ್ತಾರೆ. ನೀವು ಏನನ್ನ ತುಂಬ ಸ್ಟ್ರಾಂಗ್ ಪರ್ಸನ್, ನೀವು ಅವ್ರಿಗೆ ತುಂಬ ಸ್ಟ್ರಾಂಗ್ ಪರ್ಸನ್ ಅಂತ ಅನ್ನಿಸ್ತಿದೆ. ಹಾಗಾಗಿ ನೀವು ಒಂದು ಸ್ಮೈಲ್ ಮಾಡಿ ಮಾತಾಡಿದರೆ ಸಾಕು, ಅವರು ಫುಲ್ ಕರ್ಗೋಗುವಂಥದ್ದು, ನಿಮ್ಮ ಜೊತೆ ಅವರು ಫುಲ್ ನಾರ್ಮಲ್ ಆಗುವಂಥದ್ದು. ಯಾವಾಗಲೂ ಒಂದು ಫ್ರೆಂಡ್ ಥರ ಅವರು ನಿಮ್ಮನ್ನು ಟ್ರೀಟ್ ಮಾಡ್ತಾರೆ. ಎಲ್ಲನೂ ಓಪನ್ ಮೈಂಡಲ್ಲಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಾರೆ. ನಿಮ್ಮ ಪರ್ಸನ್ ಯಾವಾಗಲೂ ಫ್ರೆಂಡ್ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಇವತ್ತು ಮಾರ್ನಿಂಗು ಕೂಡ ಆ ಥರ ತಿಳ್ಕೊಂಡೇ ಅವರು ಇರುವಂಥದ್ದು. ಇವತ್ತು ಮಾರ್ನಿಂಗಿಂದನೂ ಕೂಡ ಅಂದ್ಕೊಂಡಿರುವಂಥದ್ದು. ಇಲ್ಲಿ ಕೆಲವರಲ್ಲಿ ಎಲ್ಲಾದರೂ ಪಾಸಿಟಿವ್ ಆಗಿ ಬಂದಿರುವಂಥದ್ದು ಒಂದೇ ಒಂದು I hate you ಅಂತ ಬಂದಿರುವಂಥದ್ದು. ಮೋಸ್ಟ್ಲಿ ಆ ವರ್ಡನ್ನು ಯೂಸ್ ಮಾಡಿದಿರ ಅನಿಸುತ್ತೆ. ಕಾಮಿಡಿ ಆಗಿಯೂ ಕೂಡ ಸೀರಿಯಸ್ ಆಗಿಯೂ ಕೂಡ I hate you ಅಂತ ಯೂಸ್ ಮಾಡಿದಿರ ಅಂತ ಬಂದಿದೆ. ತುಂಬ ಪೀಸ್ಫುಲ್ ಆಗಿರುವಂಥ ಜೋಡಿಗಳು ನಿಮ್ಮ ಪರ್ಸನ್. ನಿಮ್ಮ ಪರ್ಸನ್ ತುಂಬ ಗುಡ್ ಹಾರ್ಟ್ ಇರುವಂಥ ವ್ಯಕ್ತಿಗಳು ಆಗಿರ್ತಾರೆ. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.